ಆತ್ಮೀಯ ವೀಕ್ಷಕರಿಗೆ ಇಂದಿನ ನ್ಯೂಸ್ ಟೈಮಿಗೆ ಪ್ರೀತಿಯ ಸ್ವಾಗತ. ನಾನು Rajesh Shanbhogue Barkur. ಇಂದು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂತಹ ವಿಡಿಯೋ thenkuthittu ಯಕ್ಷಗಾನಕ್ಕೆ ಸಂಬಂಧಿಸಿದಂಥ ವಿಡಿಯೋ. ಏನದು, ಬನ್ನಿ ನೋಡೋಣ. Yakshagana ಕಲೆ, yakshagana ಕಲೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತ ಕಂಬಾರು ಕೇಶವ ಭಟ್ ಅವರು ಮೊದಲು ಬ್ಯಾಂಕಿನಲ್ಲಿ ಉದ್ಯೋಗಿಯಾಗಿದ್ದರು. ಕೇರಳ ಗ್ರಾಮೀಣ ಬ್ಯಾಂಕಿನಲ್ಲಿ ಉದ್ಯೋಗಿಯಾಗಿದ್ದ ಅವರು ತಮ್ಮ ನಿವೃತ್ತಿಯ ನಂತರ ತಮ್ಮಲ್ಲಿದ್ದ yakshagana ಕಲೆಯನ್ನ ಹಲವಾರು ಮಕ್ಕಳಿಗೆ ಕಲಿಸಿಕೊಡುವ ಮೂಲಕ yakshagana ರಂಗಕ್ಕೆ ಹೊಸ ಜೀವವನ್ನು ತುಂಬುತ್ತಿದ್ದಾರೆ. ಅದು ಕೂಡ ಕಾಸರಗೋಡು ಜಿಲ್ಲೆಯ ಕುಂಬಳೆಯ ನಾಯ್ಕಾಪು ಎನ್ನುವ ಅವರ ಮನೆಯಲ್ಲಿ
ಸತಿ ವರದೆ ಶ್ರೀ ಬನದುರ್ಗ
ಅರುಣಾರುಣ ಶತಕೋಟಿ ಕಿರಣಾನನೆ ಮಾಪಾಗಿಯೇ
ಶತಕೋಟಿ ರಣಾನನೆ ಮಾಂ ಪಾಹಿ
ಪರಮೇಶ್ವರಿ.
ಪರಮೇಶ್ವರಿ.
ಯಾವುದು ಎರಡನೇ ಮೂರನೇ ಕ್ಲಾಸಿಗೆ ಮಕ್ಕಳಿಗೆ ಜಗತ್ಪರಿತ ಜನಾರ್ದನಿ ಸತಿ,
ಜಗದ್ವರಿತೆ ಜನಾರ್ದನೆ ಸತಿ,
ಜಗತ್ಪರಿತ ಜನಾರ್ದನಿ ಸತಿ,
ಜಗದ್ವರಿತೆ ಜನಾರ್ದನೆ ಸತಿ,
ಜಗದೇಕ ಶರಣ್ಯೇ
ಜಗದೇಕ
ವಾರಕ್ಕೊಮ್ಮೆ, ವಾರಕ್ಕೆ ಎರಡು ಬಾರಿ, ವಾರಕ್ಕೆ ಮೂರು ಬಾರಿ ಕೂಡ ವಿದ್ಯಾರ್ಥಿಗಳು ಬಂದು ಕಲಿತುಕೊಂಡು ಹೋಗ್ತಾರೆ, ಯಕ್ಷಗಾನವನ್ನು ಕಲಿತಿದ್ದಾರೆ. ಅದು ಕೂಡ ಉಚಿತವಾಗಿ, ಸಂಪೂರ್ಣ ಉಚಿತವಾಗಿ yakshagana ಕಲೆಯನ್ನು ಕಲಿಸಿಕೊಡ್ತಾ ಇದ್ದಾರೆ. thenkuthittu yakshagana ಕಲೆಯನ್ನ ಅವರು ಕಲಿಸ್ತಿದ್ದಾರೆ. ಕಳೆದ ಹತ್ತು ಹನ್ನೊಂದು ವರ್ಷಗಳಿಂದ ಈ ಸೇವೆಯಲ್ಲಿದ್ದಾರೆ. ಮೊದಲು ಬ್ಯಾಂಕಲ್ಲಿದ್ದರು, ಬ್ಯಾಂಕಿನ ರಿಟೈರ್ಡ್ ಆದ ನಂತರ ಕಲೆಯನ್ನ ಮಕ್ಕಳಿಗೆ ಕಲಿಸುವ, ಮಕ್ಕಳು yakshagana ರಂಗದಲ್ಲಿ ಮುಂದೆ ಬರಲಿ ಎನ್ನುವಂಥ ಉದ್ದೇಶದಿಂದ ಸಾಂಪ್ರದಾಯಿಕ ಶೈಲಿಯಲ್ಲಿ ಯಕ್ಷಗಾನವನ್ನು ಕಲಿಸಿಕೊಡ್ತಿದ್ದಾರೆ. ಇವರ ಈ ಸಾಧನೆಗೆ ನ್ಯೂಸ್ ಟೈಮ್ನಿಂದ ನಮ್ಮ ಒಂದು ಮೆಚ್ಚುಗೆ. ಸೇವಾ ರೂಪವಾಗಿ ಮಾಡತಿರ್ತಕ್ಕಂಥ ಈ ಕೆಲಸ ಕಾರ್ಯ ಇನ್ನು ಮುಂದುವರಿಯಲಿ. ಅವರಿಗೆ ಭಗವಂತನ ಒಳ್ಳೆ ಆರೋಗ್ಯವನ್ನು ನೀಡಿ ಕಾಪಾಡಲಿ ಅವರನ್ನ. ಅವರಿಂದ ಕಲಿತಂತ ಶಿಷ್ಯರು yakshagana ರಂಗದಲ್ಲಿ ಬಹಳಷ್ಟು ಹೆಸರನ್ನು ಮಾಡಲಿ. ಅವರು ಮಕ್ಕಳಿಗೆ yakshagana ಕಲಿಸುವಂತ ವಿಧಾನವನ್ನ ನಿಮ್ಮೊಂದು ವಿಡಿಯೋ ಮೂಲಕ ಪ್ರಸ್ತುತಪಡಿಸಿದೆ.
ಗಿರಿಜಯಲ ಬಾಲಯನಿ ಪರಿಪು
ಬಾಲೆ ಗಿರಿಜಯಳ ಬಾಲನೆ ಪರಿಪು
ಜಾಲವರಿದ ಗಯ ಶೀಲನೆಯನ್ನನು
ಜಾಲವರಿದ ಗುಣಶೀಲನೆಯನ್ನನು
ಪಾಲಿಸು ಗಜವದನ ಸುಗುಣ ವಿಶಾಲದಯ ಸದನ
ಪಾಲಿಸು ಗಜವದನ ಸುಗುಣ ವಿಶಾಲ ದಯಾ ಸದನ.
ಪಾಲಿಸೋ.
ಪಾಲಿಸೋ.
ಈ ಪದ್ಯ ಹೇಳಿದ ಮೇಲೆ ಇಲ್ಲಿಗೆ ಬಾಯಿ ತಾಳ ಹಾಕುವ ಕ್ರಮ ಉಂಟು.
ಹ್ಮ್.
ಹೇಳ್ತೇನೆ, ನಾನು ಕೇಳಬೇಕು. ಮೂರಾವರ್ತನೆ, ಇನ್ನು ಎರಡು ನಾಲ್ಕು ಎಲ್ಲ ಆಗ್ಲಿಕ್ಕಿಲ್ಲ.
ಹ್ಮ್. ಹ್ಮ್.
ಪಾಲಿಸು ಗಜವದನ ಸುಗುಣ ವಿಶಾಲ ದಯಾ ಸದನ.
ಪಾಲಿಸು ಗಜವದನ ಸುಗುಣ ವಿಶಾಲ ದಯಾ ಸದನ.
ತೈದಿನ್ನ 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 ತೈ ತೈದಿನ್ನ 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 ತೈ
ತೈದಿನ್ನ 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 ತೈ ತೈದಿನ್ನ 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 ತೈ.
ತೈದಿನ್ನ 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 ತೈ ತೈದಿನ್ನ ತಕದಿನ್ನ ತೈದಿನ್ನ ತೈ
ತೈದಿನ್ನ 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 ತೈ ತೈದಿನ್ನ ತಕದಿನ್ನ ತೈದಿನ್ನ ತೈ.
ತೈದಿನ್ನ ತಗದಿನ್ನ ತೈದಿನ್ನ ತಗದಿನ್ನ ತೈದಿನ್ನ ತಗದಿನ್ನ ತೈದಿನ್ನ ತೈ
ತೈದಿನ್ನ ತಕದಿನ್ನ ತೈದಿನ್ನ ತಕದಿನ್ನ ತೈದಿನ್ನ ತಕದಿನ್ನ ತೈದಿನ್ನ ತೈ.
ತೈದಿನ್ನ ತೈ ತ ತೈದಿನ್ನ ತೈ ತ ತೈದಿನ್ನ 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 ತೈ
ತೈದಿನ್ನ ತೈ ತೈದಿನ್ನ ತೈ ತೈದಿನ್ನ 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 ತೈ.
ತ ತೈದಿನ್ನ ತೈ ತ ತೈದಿನ್ನ ತೈ ತ ತೈದಿನ್ನ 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 ತೈ
ತೈದಿನ್ನ ತೈ ತೈದಿನ್ನ ತೈ ತೈದಿನ್ನ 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 ತೈ.
ತೈದಿನ್ನ ತೈ ತ ತೈದಿನ್ನ ತೈ ತ ತೈದಿನ್ನ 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 ತೈ ತ ತ ತ ಬನ್ನಿ.
ತೈದಿನ ತೈ ತೈದಿನ ತೈ ತೈದಿನ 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 ತೈ ತ ತ.
ಅವಳು ತೈದಿನ ತೈ ತ ತೈದಿನ ತೈ ತ ತೈದಿನ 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 ತೈ
ತೈದಿನ ತೈ ತೈದಿನ ತೈ ತೈದಿನ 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 ತೈ.
ತೈದಿನ ತೈ ತ ತೈದಿನ ತೈ ತ ತೈದಿನ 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 ತೈ ತ ತ.
ಇದಾಗಿತ್ತು ಇಂದಿನ ನ್ಯೂಸ್ ಟೈಮ್. ನಾಳಿನ ನ್ಯೂಸ್ ಟೈಮಿನೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ. ನೋಡ್ತಾ ಇರಿ ನ್ಯೂಸ್ ಟೈಮ್. ಧನ್ಯವಾದಗಳು.